Rohith, ಬಹಳ ಒಂದು ದುಃಖಕರವಾದ ವಿಚಾರ ಒಂದು ಹರಿದಾಡ್ತಾ ಇತ್ತು.
ಸರ್ ನಮಸ್ತೆ.
ಯಾ ಏನು ಅಂತಂದ್ರೆ ನಿಮ್ಮ ತಂದೆಯವರು ದೈವಾಧೀನರಾದ್ರು ಅಂತ ಹೇಳಿ ಸಾಕಷ್ಟು ಅವರ ಭಾವಚಿತ್ರವನ್ನು ಹಾಕಿ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ಅದಕ್ಕೆ ನೋಡ್ಲೇಬೇಕು ಅಂತ ಹೇಳಿ ಹಾಸ್ಪಿಟ್ಲ್ ಕೂಡ ಬಂದ್ರಿ.
ಹ್ಞೂ
ಅವರು ಗುಣಮುಖರಾಗ್ತಾ ಇದ್ದಾರೆ, ಚೇತರಿಸ್ಕೋತಾ ಇದ್ದಾರೆ ಅನ್ನೋದೊಂದು ಖುಷಿ ವಿಚಾರ ಸಿಕ್ತು. ಅದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಇಲ್ಲ ಸರ್, ಈಗ ಏನಾಗಿದೆ, ಈಗ ಗಾ ಸುಮಾರು ಏಳು ದಿವಸದಿಂದ ನಾವು ಟ್ರೀಟ್ಮೆಂಟ್ ತೊಗೊತಾ ಇದ್ದೀವಿ. ಮಧ್ಯದಲ್ಲಿ ಅವರು ಚೆನ್ನಾಗಿ ಆಗ್ತಿದೆ, ಚೆನ್ನಾಗಿ ಆಗ್ತಿಲ್ಲ, ಸಣ್ಣ ಪುಟ್ಟ ಈಗ ಗಂಭೀರವಾಗಿದೆ ಸಿಚುವೇಶನ್, ಗಂಭೀರವಾಗಿದೆ, ಇಲ್ಲ ಅಂತಲ್ಲ. ಸೊ ಇಂಥ ಸಂದರ್ಭದಲ್ಲಿ ಈ ಥರ ಸುಮಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಬೇರೆ ಕಡೆ ಈ ಥರ ದೈವಾಧೀತರಾದು ಅಂತಂದಾಗ ನಮ್ಮ ಕುಟುಂಬದವ್ರಿಗೆ ಭಾಳ ಆತಂಕ ಆಗ್ತಕ್ಕಂಥದ್ದು. ಈಗ ನಾನು ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳ್ತಾ ಇಲ್ಲ ಸರ್. ಈಗ ನೀವೇ ಬಂದಿದ್ರಿ, ನೋಡಿದ್ರಿ.
ಹ್ಮ್ ಹ್ಮ್
ಈಗ ಈಗ ನಿನ್ನೆವರೆಗೂ ಭಾಳ ಪ್ರಾಬ್ಲಮಲ್ಲಿತ್ತು, ಈಗ ಚೇತರಿಸ್ಕೊತಿದ್ದಾರೆ ಈಗ. ಸೊ ಅವ್ರಿಗೆ he had a slight lungs infection ಇತ್ತು. ಸೊ ಬ್ರೀದಿಂಗ್ ಇಶ್ಯೂ ಆಗಿರೋದ್ರಿಂದ ಸೊ ಸ್ವಲ್ಪ ತೊಂದರೆ ಆಗಿತ್ತು. ಬಟ್ ಅದೃಷ್ಟವಶ ನಿನ್ನೆಯಿಂದ ಸ್ವಲ್ಪ ಚೇತರಿಸ್ಕೊತಿದ್ದಾರೆ. ಈಗ he is trying to talk.
Hmm hmm hmm
So ಇನ್ನು ಎರಡು ದಿವಸ ಸತತವಾಗಿ ನಮ್ಮ ಶಕ್ತಿ ಮೀರಿ ಏನೆಲ್ಲ ಟ್ರೀಟ್ಮೆಂಟ್ ಮಾಡ್ಬೋದು ಅದನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಸೊ ಎಲ್ಲರಿಗೂ ಮನವಿ ಮಾಡ್ಕೊತಕ್ಕಂಥದ್ದು, ಅನ್ನೆಸರಿ ದಯವಿಟ್ಟು ಈ ಸುಳ್ಳು ಸುದ್ದಿಗಳು ಬೇಡ. ಸೊ ಯಾಕೆಂದರೆ ನಾವು ಕುಟುಂಬದವ್ರಿಗೆ, ಈಗ ನಮ್ಮ ತಂದೆ ನನಗೆ ಹೆಚ್ಚು.
ಹ್ಮ್
ಸೊ ಅವರು ಚೆನ್ನಾಗಿ ಗುಣಮುಖರಾಗಿ ಬರಬೇಕು ಅಂತ ನಮ್ಮ ಇಡೀ ಕುಟುಂಬ ನಾವು ಕಾಯ್ತಾ ಇದ್ದೀವಿ. ಅದಕ್ಕೇನಿದೆ ನಾವು ಪ್ರೇ ಮಾಡ್ಕೊತಾ ಇದ್ದೀವಿ ಸರ್, ಅಷ್ಟೇ.
ಈಗ ಒಂದು ಡಾಕ್ಟರ್ ಒಂದು ಕನ್ಫರ್ಮೇಶನ್ ಕೊಟ್ರು, ನೀವ್ ಹೇಳಿದ್ರಿ ಗಂಭೀರವಾಗಿದ್ರು ಅಂತ ಅನ್ನೋದಂತೂ ಸತ್ಯ, ನೀವು ಹೇಳಿದ್ದು ಸತ್ಯ.
ಹ್ಞೂ ಇತ್ತು ಸರ್, ಇತ್ತು ಸರ್.
ಆದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಫೀನಿಕ್ಸ್ ಪಕ್ಷಿ ತರ ಮತ್ತೆ ತಿರ್ಗಾ ಆ ಒಂದು
ಹೌದು ಹೌದು ಸರ್, ಹೌದು ಸರ್. ನಿನ್ನೆ ಮಧ್ಯಾಹ್ನವರೆಗೂ ಭಾಳ ಗಂಭೀರವಾಗೇ ಇತ್ತು ಸರ್. ಏನಾಯಿತು ಅದಾದ ಮೇಲೆ then will see ಅಂತಂದಾಗ ಇಮಿಡಿಯೇಟ್ಲಿ ಅರ್ಲಿ ಮಾರ್ನಿಂಗ್ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಇಮಿಡಿಯೇಟ್ಲಿ ಪ್ರಜ್ಞೆ ಬಂದು ಮತ್ತೆ he started talking.
ಹ್ಮ್ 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 ಹ್ಮ್
So ಏನಾಯಿತು then ಅದಕ್ಕೆ ಹಾಸ್ಪಿಟ್ಲವರೆಲ್ಲ, ನಮ್ಮ ಮಣಿಪಾಲ್ ಹಾಸ್ಪಿಟ್ಲು ಸಿಬ್ಬಂದಿ ವರ್ಗದವ್ರಿಗೂ, ನಮ್ಮ ಎಲ್ಲ ಡಾಕ್ಟ್ರುಗಳು, ಎಲ್ಲ ಸ್ಟಾಫ್ಗಳು ಪಾಪ ಭಾಳ ಒಂದು ಸ್ಪೆಷಲ್ಲಾಗಿ ಒಂದು ಅಭಿಮಾನದಿಂದ ಅವರು ನಮ್ಮನ್ನ ಭಾಳ ರೀತಿಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಅವ್ರು ನಾವು ಭಾಳ ಚಿರಋಣಿಯಾಗಿರ್ತೀವಿ. ಸೊ ಏನಾಯಿತು, ನಾಲ್ಕು ಗಂಟೆ ಬೆಳಗ್ಗೆ ಅವ್ರು ಯಾವಾಗ ಮಾತಾಡಿದಾಗ then we'll start. ಶಕ್ತಿ ಮೀರಿ ಇನ್ನೂ ಎರಡು ದಿವಸ ಇನ್ನೇನಾಗಬೇಕು ಆತನ ಉಳಿಸ್ಕೊಂಡು ನಾವು ಮನೆಗೆ ಕರ್ಕೊಂಬರೋದಕ್ಕೆ ಇನ್ನೇನೇನು ಮಾಡಬೇಕು ಟ್ರೀಟ್ಮೆಂಟು ಅದನ್ನು ನಾವು ಮಾಡ್ತಾಯಿದ್ದೀವಿ ಸರ್.
ಓಕೆ, ಈ ರೀತಿ ವದಂತಿ ಅಥವಾ ಮತ್ತೊಂದು ಬಂದಾಗ ನಿಮ್ಗೆ ಆದಂಥದ ಕೇಳಬಾರ್ದು ಆಕ್ಚುಲಿ ನಾವು, ಯಾಕಂತಂದ್ರೆ ಇವಾಗಿರೋ ಪ ಪರಿಸ್ಥಿತಿನಲ್ಲಿ ನಾವು ಕೇಳಬಾರ್ದು ಅದು.
ಇಲ್ಲ ಸರ್, ಈಗ ಅದನ್ನೇ ಹೇಳಿದ್ನಲ್ಲ ಸರ್, ಈಗ ನಮ್ಮ ತಂದೆ ನಮ್ಗೆ ಹೆಚ್ಚು, ಇನ್ನೊಬ್ರಿಗಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಭಾಳ ನೋವಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ ಸರ್, ಅನಿವಾರ್ಯತೆ.
ಹ್ಮ್
ಸೊ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಂಡಿದ್ದೀನಿ, ನಾನು ಯಾರನ್ನೂ ಇದು ಮಾಡಿಲ್ಲ, ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗ್ಬೇಡಿ, ಇಂಥ ಸಂದರ್ಭದಲ್ಲಿ ಕರೆಕ್ಟಾಗಿರ್ತಕ್ಕಂಥ ಮಾಹಿತಿ ತೊಗೊಳ್ಳಿ, ಮಾತಾಡಿ ಅಂತಲೇ ಹೇಳಿರೋದು ಸರ್.
ಅಂದ್ರೆ ಧೈರ್ಯ ತುಂಬಬೇಕು ಇಂಥ ಒಂದು ಹೊತ್ತಿನಲ್ಲಿ ನಿಮ್ಗೆ ಈ ರೀತಿ ಆದಾಗ.
ಹೌದು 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 ಸರ್.
ಯಾ ನೀವು ಇದನ್ನ ನಿಲ್ಸೋದಕ್ಕೆ ಏನ್ ಕ್ರಮ ತಗೊಂಡಿದ್ದೀರಿ?
ಏನಿಲ್ಲ ಸರ್, ಬಂದಿರತಕ್ಕಂಥವ್ರು ಎಲ್ಲರಿಗೂ ನಾನೇ ಮನವಿ ಮಾಡ್ಕೊತ ಇದ್ದೀನಿ ಅಷ್ಟೇ. ಈಗ ಯಾರ ಹತ್ರ ನಾವು ಇನ್ನೇನು ನಾವು ನಿಷ್ಠುರ ಆಗೋಕ್ಕಾಗಲ್ಲ. ಸೊ ಪ್ರತಿಯೊಬ್ಬರಿಗೂ ನಾನು ಮಾಹಿತಿ ಕೊಡ್ತಾಯಿದ್ದೀನಿ, ಈ ಥರ ಅಲ್ಲಪ್ಪ, ಇನ್ನೂ ಇದೆ ಅದು ಸ್ವಲ್ಪ ಸೀರಿಯಸ್ ಆಗಿದೆ, ಕ್ರಿಟಿಕಲ್ ಆಗಿದೆ, ಬಟ್ ಇನ್ನೂ ಇನ್ನೂ ಎರಡು ದಿವಸ ಟೈಮ್ ಇದೆ ನಮಗೆ.
ಹ್ಮ್ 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 ಹ್ಮ್
ನಾವು ಹೋರಾಡ್ತಾ ಇದ್ದೀವಿ ದಿನ ಹಗಲು ರಾತ್ರಿ. ಹತ್ತು ದಿವಸದಿಂದ ನಾವು ನಿದ್ದೆ ಮಾಡ್ದಿರಾ, ನಮ್ಮ ಕಷ್ಟ ನಮಗೆ ಗೊತ್ತು ಒಂದು ಕುಟುಂಬದವರಾಗಿ.
ಹ್ಮ್ ಸೊ ಕಡೆದಾಗಿ ನಿಮ್ಮ ತಂದೆಯವರಿಗೆ ಆದಷ್ಟು ಬೇಗ, ಸಾಕಷ್ಟು ಜನಕ್ಕೆ ಗುರುಗಳಾಗಿದ್ದಂಥವರು, ನಿರ್ದೇಶಕರಾಗಿ, ನಟರಾಗಿ, ಹಾಸ್ಯ ನಟರಾಗಿ ಸಾಕಷ್ಟು ಜ ನಮ್ಮ ಸಿನಿ ರಂಗದಲ್ಲಿ ಸರ್ವಿಸ್ ಕೊಟ್ಟಿದ್ದಾರೆ. ಸೊ ಸಾಕಷ್ಟು ಜನ ಬರ್ತಿದ್ದಾರೆ, ನಾನು ಕೂಡ ನೋಡಿದೆ. ಸಿನಿಮಾ ರಂಗದವ್ರಿಗೆ ನೀವು ಒಂದು ಮೆಸೇಜ್ ಕೊಡೋದಾದ್ರೆ ಅಥವಾ ಅವರ ಅಭಿಮಾನಿಗಳಿಗೆ ನೀವು ಮೆಸೇಜ್ ಕೊಡೋದಾದ್ರೆ ಕಡೆದಾಗಿ.
ಎಲ್ಲ ಅಭಿಮಾನಿಗಳಿಗೂ ಮತ್ತು ಎಲ್ಲ ಚಿತ್ರ ನಮ್ಮ ಕುಟುಂಬದವ್ರಿಗೂ, ತಂದೆಯವರು ಇವಾಗ ಚೇತರಿಸ್ಕೊಂಡಿದ್ದಾರೆ, ಆದಷ್ಟು ಬೇಗ ಬರ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ, ಆಸೆನೂ ಇದೆ. ಸೊ ಬಂದ ಮೇಲೆ ಮತ್ತೆ ಅವರು ರಂಗಕ್ಕೆ ಬಂದು ಮತ್ತೆ ಅವರು ನಗಿಸುವಂಥ ಪ್ರಯತ್ನ ಅವ್ರು ಮಾಡ್ತಾರೆ. ಸೊ ನಿಮ್ಮೆಲ್ಲರೂ ಸಹಕಾರ, ನಿಮ್ಮೆಲ್ಲ ಮೀಡಿಯಾದವ್ರಿಗೂ, ನಮ್ಮೆಲ್ಲ ಸೋಷಿಯಲ್ ಮೀಡಿಯಾದವ್ರಿಗೂ ಎಲ್ಲ ನಿಜವಾಗೂ ಭಾಳ ಚಿರಋಣಿಯಾಗಿರ್ತೀನಿ ನಾನು. ತುಂಬ thanks sir.
Thank you, thank you very much.
Thank you sir.